ಫಸ್ಟ್ ಪಾಯಿಂಟರ್, ನಾವು ಫೈಬರ್ ಇಂಟೇಕ್ನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಅಟ್ಲೀಸ್ಟ್ ಕನಿಷ್ಠ ಎರಡು ಬೇರೆ ಬೇರೆ ಬಣ್ಣದ ಹಣ್ಣು, ಸೀಸನಲ್ಲಿ ಇರುವಂಥ ಹಣ್ಣು, ಒಂದು ಇಡೀ ದಿವಸಕ್ಕೆ ಮೂರು ಬೇರೆ ಬಣ್ಣದ ತರಕಾರಿಗಳು. ಸೊ ಫಾರ್ ಎಕ್ಸಾಂಪಲ್ ಕ್ಯಾರೆಟ್ ಇರ್ಬೋದು, ಬೆಂಡೆಕಾಯಿ ಇರ್ಬೋದು, ಮೂಲಂಗಿ ಇರ್ಬೋದು, ಇದು ಮೂರು ಬಣ್ಣದ ತರಕಾರಿ ಬಂತು. ಆ್ಯಂಡ್ ಬಾಳೆಹಣ್ಣು ಇರ್ಬೋದು, ಆ್ಯಪಲ್ ಇರ್ಬೋದು. ಸೊ ಬೇರೆ ಬಣ್ಣದ ಫ್ರೂಟ್ಸ್. ಎರಡನೇದು ನೀರು. ಮೋಸ್ಟ್ ಮೋಸ್ಟ್ ಈಸಿಯೆಸ್ಟ್ ಥಿಂಗ್ ನಮ್ಮ ಇಡೀ ದೇಹವನ್ನು ಹೆಲ್ತಿಯಾಗಿ ಇಡೋದಕ್ಕೆ at least one point five to two litres minimum, depending on ನೀವು ಯಾವ ಊರಲ್ಲಿದ್ದೀರಾ, ನಿಮ್ಮ ಏಜು, ನಿಮ್ಮ physical activity, up to three litres. ಅದರಲ್ಲಿ ಒಂದಷ್ಟು ಮಜ್ಜಿಗೆ ಇರ್ಬೋದು, ನಿಂಬೆಹಣ್ಣು ಜ್ಯೂಸ್ ಇರ್ಬೋದು, ಎಳ್ನೀರು ಇರ್ಬೋದು, you can add that also. ನೀರು ಕುಡಿಯೋಕ್ಕೆ ಬೇಜಾರನ್ನೋರು ಒಂದು ಸ್ವಲ್ಪ ಫ್ಲೇವರ್ಡ್ ವಾಟರ್ ಅಂತ ಹೇಳ್ತೀವಿ, ಒಂಚೂರು ಸ್ಲೈಸಸ್ ಆಫ್ ಲೈಮ್ ಕಟ್ ಮಾಡಿ ಹಾಕೋಬೋದು, ಪುದೀನ ಹಾಕೋಬೋದು, ತುಳಸಿ ಹಾಕೋಬೋದು, ಏನಾದರೂ. So flavour your water and drink your water. ಮೂರನೇ ಪಾಯಿಂಟರ್, ನಿಮ್ಮ ಮನೆಯಲ್ಲಿ ಬ್ಯಾಲೆನ್ಸ್ಡ್ ಪ್ಲೇಟ್, ಇದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಬ್ರೇಕ್ಫಾಸ್ಟ್ ಇರ್ಬೋದು, ಮಧ್ಯಾಹ್ನ ಊಟ, ರಾತ್ರಿ ಊಟ, ಕಾರ್ಬೋಹೈಡ್ರೇಟ್ಸ್, ಅನ್ನ, ಚಪಾತಿ, ಮುದ್ದೆ ಸ್ವಲ್ಪ ನೀವು ತಗೊಳ್ಳೋ ಅಂತ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ. ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ತಟ್ಟೆಲಿರ್ಲಿ. ಅದಕ್ಕೆ ಬೇಕಾಗಿರೋ ಗ್ರೇವಿ, ಸಾಗು, ಸಾಂಬಾರ್, ಡಾಲ್ ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್, ಅರ್ಧ ತಟ್ಟೆ ಅಷ್ಟು ಐದರ್ ಹಸಿ ತರಕಾರಿ ಅಥವಾ ಬೇಯಿಸಿದ ತರಕಾರಿ. ನೀವಿಷ್ಟು ಬದಲಾವಣೆ ಮಾಡಿ.